ಗಂಡಸರನ್ನು ಅಥವಾ ಗಂಡಂದರಿನ ಸಹಿಸ್ಕೊಳ್ಳೋದು ಬಹಳ ಕಷ್ಟ ಹೆಂಗಸರಿಗೆ. ನಾನು ಗಂಡನನ್ನು ಸಹಿಸ್ಕೊಂಡಿದ್ದೀನಿ ಅಂತಂದರೆ ಭಾಳ ದೊಡ್ಡ ಒಂದು ಸಂಗತಿ. ಅದರಲ್ಲೂ ಪತ್ರಕರ್ತ ಗಂಡನನ್ನು ಸಹಿಸಿಕೊಳ್ಳೋದು ಇನ್ನೂ ಕಷ್ಟ. ಅದರಲ್ಲೂ ಕೂಡ ಈ ಸಂಪಾದಕ ಗಂಡನನ್ನು ಸಹಿಸ್ಕೊಳ್ಳೋದು ಮತ್ತೂ ಕಷ್ಟ ಅಂತ ಇದು. ಯಾಕೆ ಅಂತಂದರೆ ರಾತ್ರಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಮನೆಗೆ ಹೋಗಿರ್ತೀವಿ, ಸಿದ್ದರಾಮಯ್ಯನವ್ರ ಫೋನ್ ಬಂದಿರುತ್ತೆ, ಅಥವಾ ದೇವೇಗೌಡರಿಗೆ ನಾವೇನೋ ಫೋನ್ ಮಾಡಬೇಕಾಗತ್ತೆ, ಅಥವಾ ತೇಜಸ್ವಿ ಸೂರ್ಯ ಅವರಿಗೆ ಅವರು ಹೇಳಿದ್ರಲ್ಲ, ಅವರು ಅವರು ಬಹಳ ಗುಟ್ಟಾಗಿಟ್ಟಿದ್ರು ಅಂತ, ತಮ್ಮ ಮದುವೆ ವಿಷಯವನ್ನು ಬಹಳ ಗುಟ್ಟಾಗಿಟ್ಟಿದ್ರು. ಅಲ್ಲರಿ ಯಾವ ಪತ್ರಕರ್ತ ಬಿಡ್ತಾನೆ ಅಂತ ನಿಮಗೆ ಹೇಳ್ತೀನಿ. ತೇಜಸ್ವಿ ಅವರ ಮದುವೆಯ ಸ್ಟೋರಿಯನ್ನು ಬ್ರೇಕ್ ಮಾಡಿದ ನಂತರ ನನಗೆ ಕನಿಷ್ಠ ಅಂತಂದರೆ ಒಂದು ಒಂದು ಇನ್ನೂರು ಫೋನ್ ಕಾಲ್ಗಳು ಬಂದಿರ್ಬೋದು ಅಂತ. ಆ ಫೋಟೋಗಳನ್ನು ನನಗೆ ಕೊಡಿ, ಇನ್ನೇನಾದರೂ ಇದೆಯಾ? ಡೆಲ್ಲಿ ಚಾನಲ್ನವರು, ಕಲ್ಕಟಾ ಚಾನಲ್ನವರು, ಮಧ್ಯಪ್ರದೇಶದವರು, ಅವರ ಮನೆಯವರು ತಮಿಳ್ನಾಡಿನವರಲ್ಲ, ತಮಿಳ್ನಾಡಿನವರು, ಅವರಿಗೆ ಯಾರೂ ನನಗೆ ಪರಿಚಯ ಇಲ್ಲದಿದ್ದವರು ಎಲ್ಲರೂ ಕೂಡ ಫೋನ್ ಮಾಡಿ ನನಗೆ ದುಂಬಾಲು ಬಿದ್ದರು ಅಂತ, ಸರ್ ದಯವಿಟ್ಟು ಆ ಫೋಟೋವನ್ನು ಕೊಡಿ.
ಯಾರು ನಂಬಿರ್ಲಿಲ್ಲ ಅಂತ.
ಯಾರೂ ನಂಬಿರಲಿಲ್ಲ
ಇವನು ಮದುವೆ ಆಗ್ತಾನಂತ ಯಾರು ನಂಬಿರ್ಲಿಲ್ಲ.
ಸರ್, ನೀವು ತೀರಾ ಹೀಗೆ ಇದನ್ನು ನೀವೇ ಹೇಳಿ ಅಂತ, ಇದನ್ನ ಬ್ರೇಕಿಂಗ್ ನ್ಯೂಸ್ ಹೌದಲ್ವಾ ಅಂತ ಯಾರಾದರೂ ಬಿಡ್ತಾ ಇದ್ರ ಹೇಳಿ?
ಅಥವಾ ನೀವು ನೀವು ಬ್ರೇಕ್ ಮಾಡಿದಕ್ಕೆ ಮದುವೆ ಆದ್ ನಾವು.
ಆದರೆ ಮದುವೆ ಮಾತ್ರ ಬ್ರೇಕ್ ಆಗಲಿಲ್ಲ ಸರ್. ನಿಮಗೆ ಹೇಳ್ತೀನಿ, ಅವರಿಗೆ ಭಾಳ ಸಮಸ್ಯೆ ಆಯಿತು ಅಂತ. ಯಾಕೆ ಅಂತಂದರೆ ಅವರಿಗೆ ಅವ್ರ ಚಿಕ್ಕಮ್ಮನಿಗೆ ಹೇಳಿರಲಿಲ್ಲ, ಅವರ ಹತ್ತಿರದ ಸಂಬಂಧಿಕರಿಗೆ ಆ ವಿಷಯ ಗೊತ್ತಿರಲಿಲ್ಲ. ಅಲ್ಲಪ್ಪ, ನಾನು ಬೆಳಿಗ್ಗೆ ಪೇಪರ್ ನೋಡಿಕೊಂಡು ನಿನ್ನ ಮದುವೆ ವಿಷಯವನ್ನು ತಿಳ್ಕೊಳ್ಳುವಾಗ ಆಯ್ತಲ್ಲ ಅಂತ. ತೇಜಸ್ವಿ ಸೂರ್ಯ ಅಂತೇಳಿ ಅವರ ತಂದೆ ತಾಯಿ ಹೇಗೆ ಹೆಸರಿಟ್ಟರೋ ಗೊತ್ತಿಲ್ಲ ಸ್ವಾಮಿ. ನಾನು ಈ ಪ್ರಶ್ನೆಯನ್ನು ನಿಮ್ಮ ಅಮ್ಮ ನಮ್ಮ ಮನೆಗೆ ಬಂದಾಗ ಕೇಳಿದ್ದೆ ಅಂತ. ನಾನು ನೀವು ಎಂ ಪಿ ಆದಾದ ನಂತರ ಅಥವಾ ಈಗ ಅವರ ಎರಡನೇ ಸಲ ಆರ್ಸ್ ಬಂದಿದ್ದಾರೆ ಅಂತೇಳಿ ಗೊತ್ತಾದ ನಂತರ ನೀವು ಈ ಮಾತನ್ನು ಕೇಳಿದ್ರಿ ಅಂತೇಳಿ ಹೇಳಿದರು ಅವರು. ಇಲ್ಲ, ಅವರ ಎಂ ಪಿ ಆಗದೇ ಇದ್ದಾಗಲೂ ಕೂಡ ನಾನು ಈ ಪ್ರಶ್ನೆಯನ್ನು ಕೇಳಬೇಕು ಅಂತಿದ್ದೆ, ಅದನ್ನು ನೀವು ಸಿಗಲಿಲ್ಲ ಅಂತ ಹೇಳಿದೆ ಅವರಿಗೆ. ಈ ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ನೋಡು ಅಂತ ಹೇಳ್ತೀವಲ್ಲ, ಒಂದು ಒಳ್ಳೆಯ ಉದಾಹರಣೆ ಅಂತಂದರೆ ತೇಜಸ್ವಿ ಸೂರ್ಯ. ಅವರನ್ನು ಸ್ವಲ್ಪ ರಾಂಗ್ ಆಗಿ ಒಂದೊಂದು ಸಲ ಜನ ಏನು ವಿಶೇಷಣಗಳನ್ನು ಹಾಕಿ ಅವ್ರನ್ನ ವರ್ಣನೆ ಮಾಡೋದು ಉಂಟು ಅಂತ. ಅವರು ಬಿ ಜೆ ಪಿಯ ಶಶಿ ತರೂರ್ ಅಂತ ಹೇಳ್ತಾರೆ. ಯಾರೋ ಒಬ್ಬರು ಮೊನ್ನೆ ಹಾಗೆ ಹೇಳಿದರು ಅದು ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಹೇಳಿದೆ, ಶಶಿ ತರೂರ್ ಕೇವಲ ಭಾಷೆ ಅಷ್ಟೇ ಇದೆ, ಅವರಿಗೆ ಬದ್ಧತೆ ಇಲ್ಲ, ಬದ್ಧತೆ ಇಲ್ಲದ ರಾಜಕಾರಣಿ ಅವರು. ಆದರೆ ತೇಜಸ್ವಿ ಸೂರ್ಯ ಭಾಷೆನೂ ಇದೆ, ಬದ್ಧತೆಯೂ ಇದೆ ಅಂತ ಒಬ್ಬ ಅಪರೂಪದ ರಾಜಕಾರಣಿ ಅವರು.
ನನಗೆ ತೇಜಸ್ವಿ ಸೂರ್ಯ ಬಗ್ಗೆ ನಿಮಗೆ ನೋಡಿದಾಗ ಏನನ್ನಿಸುತ್ತೆ ಅಂತೇಳಿ ಕೇಳಿದರು. ನನಗೆ ಭವಿಷ್ಯದಲ್ಲಿ ಭಾಳ ದೊಡ್ಡ ಉಜ್ವಲವಾದಂಥ ಒಂದು ಭವಿಷ್ಯ ಇದೆ ಅಂತೇಳಿ ಅನಿಸುತ್ತೆ ನನಗೆ ಅಂತೇಳಿ ಹೇಳಿದೆ ನಾನು. ಅದೇನು ಎತ್ತಂತ ನನಗೆ ಗೊತ್ತಿಲ್ಲ. ಕೆಲವರ ಮಾತುಗಳನ್ನು ಕೇಳಬೇಕು ಅಂತೇಳಿ ಅನಿಸುತ್ತೆ ನಮಗೆ, ಇನ್ನು ಕೆಲವರ ಮಾತುಗಳನ್ನು ನೋಡಬೇಕು ಅಂತೇಳಿ ಅನಿಸುತ್ತೆ. ಆದರೆ ತೇಜಸ್ವಿ ಸೂರ್ಯವರ ಮಾತುಗಳನ್ನು ಕೇಳಬೇಕು ಅಂತಲೂ ಅನಿಸುತ್ತೆ, ನೋಡಬೇಕು ಅಂತಲೂ ಅನಿಸುತ್ತೆ ಅಂತ. ಹೀಗಾಗಿ ಕೇಳಿಸಿಕೊಳ್ಳುವ ಮತ್ತು ನೋಡಿಸಿಕೊಳ್ಳುವ ಒಬ್ಬ ಅಪರೂಪದ ಭಾಷಣಕಾರ ಅಂತಂದರೆ ತೇಜಸ್ವಿ. ಇವತ್ತಿನ ಈ ವೇದಿಕೆ ಅಂತೇಳಲ್ಲ, ಅವರಿಗೆ ನೀವು ಯಾವುದೇ ವೇದಿಕೆಯನ್ನು ಕೊಡಿ, ಅದು ಸಾರ್ವಜನಿಕವಾದಂಥ ಒಂದು ವೇದಿಕೆ ಇದ್ದಿರ್ಬೋದು, ಅಥವಾ ಪಾರ್ಲಿಮೆಂಟ್ ಇದ್ದಿರ್ಬೋದು, ಅಥವಾ ಇನ್ನೂ ದೊಡ್ಡ ವೇದಿಕೆ ಇದ್ದಿರ್ಬೋದು. ಅದು ಯಾವುದೇ ವೇದಿಕೆಗೆ ಕೊಟ್ಟರೂ ಕೂಡ ಅದಕ್ಕೆ ಭೂಷಣಪ್ರಾಯ ಆಗಬಹುದಾದಂಥ ಒಬ್ಬ ಅಪರೂಪದ ರಾಜಕಾರಣಿ ಅಂತ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡಿಬೋದ್ರಿ. ನಾನು ಯಾವತ್ತೂ ಹೇಳ್ತೀನಿ, ಚಪ್ಪಾಳೆ ಹೊಡೆಯೋದಕ್ಕೆ ಇಲ್ಲಿ ತನಕ ಮೋದಿಯವರು ಜಿ ಎಸ್ ಟಿ ಹಾಕಿಲ್ಲ ಅಂತ. ಯಾವಾಗ ಬೀಳತ್ತೋ ಗೊತ್ತಿಲ್ಲ, ಅಲ್ಲಿ ತನಕ ಚೆನ್ನಾಗಿ ಚಪ್ಪಾಳೆ ಹೊಡಿತಾ ಇರ್ಬೇಕು ನಾವು. ತೇಜಸ್ವಿ, ನಿಮಗೆ ಭಾಳ ಒಳ್ಳೆಯ ಭವಿಷ್ಯ ಇದೆ. ರಾಜಕಾರಣಿಗೆ ಬೇಕಾದಂತಹ ತಯಾರಿ, ಒಂದು ತಾಲೀಮು ಅದು ಬಹಳ ಅಗತ್ಯ. ನಮಗೆ ಇವತ್ತು ಲಿಟ್ರೇಟ್ ಆದಂತಹ ಒಬ್ಬ ರಾಜಕಾರಣಿ ಬೇಕು ಅಂತ. ನಿಮಗೆ ವಾಜಪೇಯಿಯವರು ಮೂಲತಃ ಪತ್ರಕರ್ತರಾಗಿದ್ದರು. ಅವರು ಸ್ವತಃ ಪಾಂಚಜನ್ಯ ಪತ್ರಿಕೆಯನ್ನು ಅವರು ಎಡಿಟ್ ಮಾಡ್ತಾಯಿದ್ರು. ಅಡ್ವಾಣಿಯವರು ಮೂಲತಃ ಪತ್ರಕರ್ತರಾಗಿದ್ದರು. ನಿಮಗೆ ಅವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಪೂರ್ವದಲ್ಲೂ ಸ್ವತಃ ವಾಜಪೇಯಿಯವರು ಪ್ರೆಸ್ ರಿಲೀಸನ್ನು ಬರೆದು ಪತ್ರಿಕಾ ಕಚೇರಿಗಳಿಗೆ ತಗೊಂಡೋಗಿ ಕೊಡ್ತಾಯಿದ್ರು. ಯಾವುದೇ ವಿಶೇಷ ಸಂದರ್ಭಗಳಲ್ಲಿ ನೀವು ವಾಜಪೇಯಿಯವರ ಹತ್ರ ಆರ್ಟಿಕಲನ್ನು ಬರ್ಕೊಡಿ ಅಂತಂದರೆ ಬರ್ಕೊಡ್ತಾಯಿದ್ರು. ಅವರಿಗೆ ಆ ರೀತಿಯಾದಂಥ ಒಂದು ಅದ್ಭುತವಾದಂಥ ಒಂದು ಫೌಂಡೇಶನ್ ಇತ್ತು ಅಂತ ಅವರಿಗೆ. ಇವತ್ತು ಬರೆಯುವ ಮತ್ತು ಓದುವ ರಾಜಕಾರಣಿಗಳ ಸಂಖ್ಯೆ ಬಹಳ ಕಡಿಮೆಯಾಗಿದೆ ಅಂತ. ನಿಮಗೆ ಬರೀಬೇಕು ಅಂತಂದರೆ ಅಥವಾ ಓದಬೇಕು ಅಂತಂದರೆ ನೀವು ಕೂತ್ಕೊಳ್ಬೇಕು. ಇವತ್ತು ಭೈರಪ್ಪನವರು ಇಷ್ಟು ಬರೆದಿದ್ದಾರೆ ಅಂತಂದರೆ ಅವರು ಕೂತ್ಕೊಂಡಿದ್ದಾರೆ ಅಂತೇಳಿ ಅರ್ಥ ಅಂತ. ನೀವು ಓದದೆ ಬರೀಲಿಕ್ಕೆ ಸಾಧ್ಯವೇ ಇಲ್ಲ. ಬರೀಬೇಕು ಅಂತಂದರೆ ಫಸ್ಟಿಗೆ ನಿಮ್ಮ ಅರ್ಹತೆ ಏನು ಅಂತಂದರೆ ಕೂತ್ಕೊಳ್ಳುವಂಥದ್ದು. ನೀವು ಪಟ್ಟಾಗಿ ಕುಳಿತುಕೊಳ್ಳುವಂಥದ್ದನ್ನು ಅಭ್ಯಾಸ ಮಾಡಿದ್ರೆ ಮಾತ್ರ ನಿಮಗೆ ಬರೀಲಿಕ್ಕೆ ಸಾಧ್ಯ ಅಂತ ಬೊಮ್ಮಾಯಿ ಅವರು ಹೇಳಿದರು ಅದನ್ನು. ನೀವು ಬರೀ ಓದೋದು ಅಂದರೆ ಕೇವಲ ಹೃದಯಕ್ಕೆ ಮಾತ್ರ, ಬರೆಯುವಂಥದ್ದು ಅಂದರೆ ಅದಕ್ಕಿಂತ ಮಿಗಿಲಾದಂಥ ಒಂದು ಫ್ಯಾಕಲ್ಟಿ ಅದು ಅಂತ. ಅಂಥ ಒಂದು ಫ್ಯಾಕಲ್ಟಿಯನ್ನು ಬೆಳೆಸ್ಕೊಳ್ಬೇಕು ಇವತ್ತಿನ ರಾಜಕಾರಣಿಗಳು.
ಅದು ನಿಮ್ಮ ಹತ್ರ ಸಾಧ್ಯ ಇದೆ. ಅದು ನೀವು ಬರೆಯುವಂತಹ, ಓದುವಂತಹ, ಪತ್ರಿಕೆಗಳಲ್ಲಿ ಕೇವಲ ಇವತ್ತು ಮಾತನಾಡುವಂಥದ್ದು ಭಾಳ ಸುಲಭ ಅಂತ. ಯಾರೋ ಮೈಕ್ ಹಿಡಿದ್ರೆ ಏನು ಬೇಕಾದರೂ ಕೂಡ ಮಾತಾಡ್ಬೋದು. ಆದರೆ ನನಗೊಂದು ಆರ್ಟಿಕಲ್ ಬರ್ಕೊಡಿ ಅಂತೇಳಿ ಹೇಳಿದ್ರೆ ಬರೆಯುವಂತಹ ಒಂದು ಏನು ರಾಜಕಾರಣಿ ಇದಾರಲ್ಲ, ಅದು ಬಹಳ ಅಪರೂಪವಾದಂಥ ಒಂದು ಕಲೆ. ಅಂಥ ಒಂದು ಕಲೆ, ಅಂಥ ಒಂದು ದೊಡ್ಡ ಒಂದು ವೈಡ್ ಇದೆ ಇವತ್ತು, ಒಂದು ವ್ಯಾಕ್ಯೂಮ್ ಇದೆ. ಅದನ್ನು ನೀವು ತುಂಬಬೇಕು ಅನ್ನುವಂಥದ್ದು ನನ್ನ ಬಹಳ ದಿವಸಗಳ ಒಂದು ಆಸೆ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಾನು ಒಂದೇ ಹೇಳಬೇಕು ಅಂತೇಳಿಲ್ಲ. ತೇಜಸ್ವಿ, ನಿಮಗೆ ಭಾಳ ಒಳ್ಳೆಯ ಭವಿಷ್ಯ ಇದೆ. ನಾನು ಇಲ್ಲಿ ತನಕ ನುಡಿದಂಥ ಯಾವ ಭವಿಷ್ಯವೂ ಕೂಡ ಸುಳ್ಳಾಗಿಲ್ಲ. ಒಳ್ಳೆಯದಾಗಲಿ. ನೀವು ಬಂದಿದ್ದು ಕೂಡ ನನಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. Thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.